ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಆ, ಇಲ್ಲಿವರೆಗೂ ಕೂಡ ನಾವು ಹತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಅಧ್ಯಾಯಗಳ ಮೇಲೆ ಸಮಸ್ಯೆಗಳನ್ನು ಬಿಡಿಸ್ಕೊಂಡು ಬರ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತಿನ ದಿನ ನಾವು ವರ್ಗ ಸಮೀಕರಣಗಳು ಅನ್ನುವಂತಹ ಅಧ್ಯಾಯದ ಮೇಲೆ ಆ, ಏನು ಸ ವಿಧಾನಗಳದು, ಏನು ಸಮಸ್ಯೆಗಳದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಪ್ರತಿ ವರ್ಷದಂತೆ ಸುಮಾರು ಎರಡು ವಿಧಾನಗಳು ಇದರಲ್ಲಿ ಇರ್ತಿದ್ವು. ಒಂದು ಅಪವರ್ತನ ವಿಧಾನ, ಒಂದು ವರ್ಗಪೂರ್ಣಗೊಳಿಸುವ ವಿಧಾನ ಮತ್ತು ಇನ್ನೊಂದು ಸೂತ್ರದ ಮೂಲಕ ವರ್ಗದ ಆ ಮೂಲಗಳನ್ನ ಕಂಡುಹಿಡಿಯುವಂಥದ್ದು ಇರ್ತಿತ್ತು. ಬಟ್ ಸ್ನೇಹಿತರೆ, ಈ ವರ್ಷ ಆ ಸೂತ್ರದ ಮೂಲಕ ಮತ್ತು ಆ, ವರ್ಗಪೂರ್ಣಗೊಳಿಸೋದ್ರ ಮೂಲಕವನ್ನ ತೆಗೆದುಹಾಕಿದಾರೆ. ಬರೀ ಒಂದು ಅಪವರ್ತನ ವಿಧಾನ ಮಾತ್ರ ಇದೆ. ಹಾಗಾಗಿ ಅಭ್ಯಾಸದ ಮೊದಲನೇ ಲೆಕ್ಕದಲ್ಲಿರುವಂತಹ ಏನೋ ಒಂದು ನಾಲ್ಕೈದು ಅಪವರ್ತನ ವಿಧಾನದಿಂದ ಬಿಡಿಸುವಂತಹವು ಈ ಸರಿ ಕಡ್ಡಾಯವಾಗಿ ಅಪವರ್ತನ ವಿಧಾನ ಎರಡು ಅಂಕ ಬರುವಂತ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ನಾವು ಅಪವರ್ತನ ವಿಧಾನವನ್ನ ಚೆನ್ನಾಗಿ ಅರ್ಥೈಸ್ಕೊಳ್ಬೇಕು. ಓಕೆ ಸ್ನೇಹಿತರೆ, ಬನ್ನಿ. ಅಂದ್ರೆ ವರ್ಗ ಸಮೀಕರಣ ಅಧ್ಯಾಯದಲ್ಲಿರುವಂತಹ ಬಹುಪದೋಕ್ತಿಗಳನ್ನ, ವರ್ಗ ಸಮೀಕರಣಗಳನ್ನ ನಾವು ಅಪವರ್ತನ ವಿಧಾನದಿಂದ ಅದರ ಮೂಲಗಳನ್ನ ಹೆಂಗ್ ಕಂಡುಹಿಡಿಬೇಕು. ನಮಗೆ ಈಗಾಗಲೇ ಗೊತ್ತಿದೆ, ವರ್ಗ ಸಮೀಕರಣದ ಈ ಮೂಲಗಳು ಎರಡು ಇರ್ತಾವು ಅಂತ ಹೇಳಿ. ಓಕೆ, ಹಾಗಾಗಿ ಎರಡು ಮೂಲಗಳನ್ನ ಕಂಡುಹಿಡಿಬೇಕಾಗೈತಿ. ಇದು ಒಂದು ವರ್ಗ ಸಮೀಕರಣ, ಒಂದು ಬಹುಪದೋಕ್ತಿ. ಓಕೆ, ಅಂದ್ರೆ ಇಲ್ಲಿ ಮೊದಲು ಏನ್ ಮಾಡ್ಬೇಕು ನಮ್ಗೆ ಗೊತ್ತೈತಿ. ವರ್ಗ ಸಮೀಕರಣದ ಆದರ್ಶ ರೂಪ ನಮ್ಗೆ ಗೊತ್ತೈತಿ, A X square plus B X plus C is equal to zero ಅಂತ. ಓಕೆ, ಈ ಸಮೀಕರಣದೊಳಗ ಎಕ್ಸ್ ಸ್ಕ್ವೇರ್ ನ ಸಂಖ್ಯಾ ಸಹಗುಣಕ ಒಂದು, ಬಿ ಸಂಖ್ಯೆ ಎಕ್ಸ್ ನ ಸಂಖ್ಯಾ ಸಹಗುಣಕ ಬಿ ಅಂದ್ರೆ ಅದು ಮೈನಸ್ ಮೂರು ಅಂತ. ಹಾಗಾಗಿ ಇಲ್ಲಿ ಮೊದಲ ಅಪವರ್ತನ ವಿಧಾನ, ಅಪವರ್ತನ ಅಂದ್ರೆ ಫ್ಯಾಕ್ಟರೈಸೇಷನ್ ಅಂತ ಕರಿತೀವಿ. ಒಂದು ಬಹುಪದೋಕ್ತಿ ಅಪವರ್ತನ ಕಂಡುಹಿಡಿಬೇಕಾದ್ರೆ ಕೆಲವೊಂದಿಷ್ಟು ಒಂದ್ ಎರಡು ಮೂರು ಸ್ಟೆಪ್ಗಳನ್ನು ನಾವು ಅನ್ವಯಿಸಬೇಕು. ಓಕೆ, ಅಪ್ಲೈ ಮಾಡ್ಕೊಳ್ಳೋಣ. ಏನ್ ಮಾಡ್ಬೇಕು? ಮೊದಲನೇ ಸ್ಟೆಪ್, ಈ ಒಂದು ವರ್ಗ ಬಹುಪದೋಕ್ತಿಯಲ್ಲಿ ಎ ಮತ್ತು ಸಿ ಅನ್ನ ಗುಣಿಸ್ಬೇಕು. ಹಂಗಾರೆ ಎ ಮತ್ತು ಸಿ ಅಂದ್ರೆ ಎಷ್ಟೈತಿ? ಈ ಬಹುಪದೋಕ್ತಿಯೊಳಗೆ ಎ ಅಂದ್ರೆ ಎಷ್ಟೈತ್ರಿ? ಒಂದ್ ಐತಿ. ಸಿ ಅಂದ್ರೆ ಎಷ್ಟೈತ್ರಿ? ಮೈನಸ್ ಟೆನ್ ಐತಿ. ಫೋರ್ ಎರಡು ಗುಣಿಸಿದ್ರೆ ಮೈನಸ್ ಟೆನ್ ಬಂತು. ಈಗ ನಾವು ಫ್ಯಾಕ್ಟರೈಸೇಷನ್ ಮಾಡ್ಬೇಕಾಗೈತಿ. ಸಂಖ್ಯೆ ಒಳಗೆ ಹತ್ತರ ಅಪವರ್ತನಗಳನ್ನ ನಾವು ಕಂಡುಹಿಡಿಬೇಕಾಗೈತಿ, ಹೌದಾ? ಹತ್ತರ ಅಪವರ್ತನಗಳು ಯಾವ್ಯಾವ ಹೇಳ್ರಿ? ನಾವು ಅದನ್ನ ಇನ್ಕ್ಲೂಡಿಂಗ್ ಒನ್ ಅಂತ ಹಿಡ್ಕೊಳ್ಳೋಣ. ಬೇರೆ ಸಂಖ್ಯೆಯಿಂದ ಭಾಗಿಸ್ಬೇಕು. ಒಂದು, ನೆಕ್ಸ್ಟ್ ಎರಡು, ಐದು ಮತ್ತು ಹತ್ತು. ಈ ಸಂಖ್ಯೆ ಇವೆಲ್ಲವೂ ಕೂಡ ಅವು ಫ್ಯಾಕ್ಟರ್ಸ್ ಆಗ್ಯಾವು, ಅಪವರ್ತನಗಳಾಗ್ಯಾವು. ಹಂಗಾರೆ ಇಲ್ಲಿ ಮುಂದೆ ಎರಡನೇ ಸ್ಟೆಪ್ ಹೋಗ್ತೀವಿ ನಾವೇನು, ಇವೆರಡು ಗುಣಿಸಿದ ಆಧಾರದ ಮೇಲೆ ಇದ್ರ ಫ್ಯಾಕ್ಟರ್ಗಳನ್ನ ಕಂಡು ಹಿಡಿದ ಮೇಲೆ ಮಧ್ಯಪದವನ್ನ ಗಮನಿಸ್ಬೇಕು. ನಾವು ಮಧ್ಯಪದವನ್ನ ಗಮನಿಸ್ಬೇಕು. ಏನು? ಮಧ್ಯಪದದ ಸಂಖ್ಯಾ ಸಹಗುಣಕವನ್ನ ಗಮನಿಸ್ಬೇಕು. ಎಷ್ಟೈತಿ? ಮೈನಸ್ ಮೂರ್ ಐತಿ. ಹಂಗಾರೆ ನಾವೇನ್ ಮಾಡ್ಬೇಕು ಈಗ ಹೊರಟಿರೋದು, ಈ ಗುಣಿಸಿ ಬಂದಂತ ಈ ಅಪವರ್ತನಗಳಲ್ಲಿ ಯಾವ್ದಾದ್ರು ಎರಡು ಅಪವರ್ತನಗಳನ್ನ ತೆಗೆದುಕೊಂಡ ಅದನ್ನ ಏನಾದ್ರೂ ಗುಣಿಸಿದ್ರ ಹತ್ತು ಬರ್ಬೇಕು, ಕೂಡಿಸಿದ್ರ ಅಥವಾ ಕಳೆದ್ರ ಮೈನಸ್ ಮೂರ್ ಬರ್ಬೇಕು. ಅಂತ ಅಪವರ್ತನಗಳನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಹಂಗಲ್ಲಿ ಯಾವ್ದಾದ್ರು ಇಲ್ಲಿ ಎರಡು ಹತ್ತನ್ನಂದ್ರ ಹತ್ತು ಮತ್ತು ಒಂದು ಐತಿ, ಹತ್ತೊಂದ್ಲೆ ಹತ್ತು, ಗುಣಿಸಿದ್ರ ಹತ್ತು ಬರುತ್ತೆ, ಅಥವಾ ಕೂಡಿಸಿದ್ರ ಅಥವಾ ಕಳೆದ್ರ ಮೂರು ಬರಲ್ಲ. ಓಕೆ, ಎರಡು ಒಂದು ಅಂತೂ ಬರೋದೇ ಇಲ್ಲ.
ಐದು ಎರಡು ಬರ್ತವನ್ ನೋಡ್ರಿ, ಐದು ಎರಡೆ ಹತ್ತು, ಐದರೊಳಗೆ ಎರಡು ಹೋದ್ರ ಮೂರು. Very simple. ಹಂಗಾರ ನಾವು ಡಿಟೆಕ್ಟ್ ಮಾಡ್ಬೋದು ಏನು, ಎರಡು ಗುಂಡ್ಲೆ ಐದು is equal to ಹತ್ತು. ನಾವು ಮೈನಸ್ ಬರ್ಕೊಳ್ಳೋಣ, ನೋಡೋಣ ಅಂತ ಆಮೇಲೆ ಏನ್ ಮಾಡಿದ್ರ ಅಂತ ಹೇಳಿ. ಇವೇ ಎರಡು ಕೂಡ ಮಾಡಿದ್ರ ಎಷ್ಟು ಬರ್ಬೇಕು ಹೇಳ್ರಿ? ಮೈನಸ್ ಮೂರ್ ಬರ್ಬೇಕು. ಹಂಗಾರೆ ಮೈನಸ್ ಮೂರ್ ಬರ್ಬೇಕು ಅಂದ್ರ ಯಾವ ಸಂಖ್ಯೆಗೆ ಮೈನಸ್ ಇಡ್ಬೇಕು, ಕಳಿಬೇಕು ಅಂದ್ರೆ ಅರ್ಥ ನಮ್ಗೆ ಗೊತ್ತಾಗ್ತದೆ. ವಿಜಾತಿ ಚಿಹ್ನೆಗಳ ಪೂರ್ಣಾಂಕಗಳನ್ನ ಮಾಡ್ಬೇಕು. ಓಕೆ, ಹಂಗಾರೆ ಇಲ್ಲಿ ಮೈನಸ್ ಮೂರ್ ಬರ್ಬೇಕಂದ್ರ ದೇರ್ಫೋರ್ ಐದಕ್ಕ ಮೈನಸ್ ಹಚ್ಬೇಕು. ಇಲ್ಲಿ ಕೂಡ ಐದಕ್ಕೆ ಮೈನಸ್ ಹಚ್ಚಿದ್ರ ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲಿ ನೋಡ್ರಿ ಮೈನಸ್ ಐದರಲ್ಲಿ ಎರಡು ಹೋತಂದ್ರ ಮೈನಸ್ ಮೂರ್ ಬಂತು. Therefore these are factors. ಇಲ್ಲಿ ಮೈನಸ್ ಮೂರು ಎಕ್ಸ್ ಅನ್ನೋದನ್ನ ನಾವು ವಿಭಾಗಿಸ್ತೀವಿ. ಹೇಗೆ? ಎರಡು ಎಕ್ಸ್ ಮತ್ತು ಮೈನಸ್ ಐದು ಎಕ್ಸ್ ಅಂತ ವಿಭಾಗಿಸ್ತೀವಿ. ಇದನ್ನ ವಿಭಾಗ ಮಾಡೋದ್ ಮೂಲಕ ಇದರ ಅಪವರ್ತನಗಳನ್ನ ಕಂಡುಹಿಡ್ಲಿಕ್ಕೆ ನೆಕ್ಸ್ಟ್ ಸ್ಟೆಪ್ ಯೂಸ್ ಮಾಡ್ತೀವಿ. ಏನು? ಎಕ್ಸ್ ಸ್ಕ್ವೇರ್ ಹೌದಲ್ಲ, ಇದ್ರ ಬದಲಿ ಏನೈತಿ ಹೇಳ್ರಿ ಇಲ್ಲಿ? ಪ್ಲಸ್ ಟೂ ಎಕ್ಸ್, ಮತ್ತೇನೈತಿ minus five x minus ten is equal to zero. ನಾ ಏನ್ ಮಾಡಿದ್ನಿ ಹೇಳ್ರಿ, ಈ ಒಂದು ಮೇನ್ ಅಪವರ್ತನ ವಿಧಾನದೊಳಗ ಇದೇ ಈ ಹಂತನೇ ಇಂಪಾರ್ಟೆಂಟ್. ಓಕೆ, ಇಲ್ಲಿ ನೋಡೋಣ ಮೊದ್ಲು. ಹಂಗಾರೆ ಇವೆರಡರೊಳಗು ಏನ್ ಕಾಮನ್ ಐತಿ ಅಂತ ತಕ್ಕೊಳ್ಳೋಣ. ಎಕ್ಸ್ ಕಾಮನ್ ಐತಿ, ಏನ್ ಉಳಿತು? ಎಕ್ಸ್ ಪ್ಲಸ್ ಎಕ್ಸ್ ಕಾಮನ್ ತೆಗೆದ್ಮೇಲೆ ಏನಿಲ್ಲ ಉಳಿತು? ಟೂ ಉಳಿತು. ನೆಕ್ಸ್ಟ್ ಇವೆರಡರೊಳಗೆ ಏನ್ ಕಾಮನ್ ಇದೆ ನೋಡ್ರಿ, ಮೊದಲ ಚಿಹ್ನೆ ನೋಡ್ರಿ, ಚಿಹ್ನೆ ಕಾಮನ್ ಐತಿ ಮೈನಸ್. ನೆಕ್ಸ್ಟ್ ಐದು ಮತ್ತು ಈ ಹತ್ತು ಅನ್ನೋದು ಐದರ ಅಪವರ್ತ್ಯ, ಅಥವಾ ಹತ್ತು ಐದು ಅನ್ನೋದು ಹತ್ತರ ಅಪವರ್ತನ. There four ಐದು ಕಾಮನ್ ಐತಿ, ಐದು ಕಾಮನ್ ತೆಗೆದ್ರೆ ಏನ್ ಉಳಿತು? ಎಕ್ಸ್ ಉಳಿತು. ಇಲ್ಲಿ ಮೈನಸ್ ಅನ್ನ ಹೊರಗೆ ತೆಗೆದಿರೋದ್ರಿಂದ ಇಲ್ಲಿ ಏನು ಇಲ್ಲ ಅಂದ್ರೆ ಏನಿರುತ್ತೆ? ಪ್ಲಸ್ ಇರುತ್ತೆ. ಮತ್ತು ಐದ ಎಷ್ಟಲೇ ಹತ್ತು, ಐದೇಳೆ ಹತ್ತು is equal to zero. ನೋಡ್ಲಿ, minus into plus minus, minus into plus minus. ನೋಡ್ರಿ, ಇದಕ್ಕೂ ಕೂಡ ಅರ್ಥ ಕೆಡಬಾರ್ದದು. ಜೊತೆಗೆ ಇನ್ನೂ ಒಂದು ಏನಾಗಿರ್ತೈತಿ ಒಂದು ಲಾಜಿಕ್, ಇವಕ್ಕ ಸಾಮಾನ್ಯ ಅಪವರ್ತನಗಳು ಅಂತ ಕರಿತೀವಲ್ಲ, ಆ ಸಾಮಾನ್ಯವಲ್ಲದ ಅಪವರ್ತನ ಸೇಮ್ ಬಂದಿರ್ತಾವ. ಓಕೆ, ಎರಡರಲ್ಲಿ ಈಗ ಏನ್ ಮಾಡ್ಬೇಕು, ಇದು ಇದನ್ನ ಒಂದ್ ಹಚ್ಬೇಕು, ಸಾಮಾನ್ಯ ಅಪವರ್ತನ ಅಂತ ಒಂದ್ ಇಡಬೇಕು, ಸಾಮಾನ್ಯವಲ್ಲದ ಅಪವರ್ತನವನ್ನು ಒಂದ್ ಇಡಬೇಕು. ಅಂದ್ರೆ ಎಕ್ಸ್ ಮತ್ತು ಮೈನಸ್ ಫೈವ್ ಒಂದ್ ಅಪವರ್ತನ, ಎಕ್ಸ್ ಪ್ಲಸ್ ಟು ಎರಡರೊಳಗೆ ಕಾಮನ್ ಐತಿ, ಸಾಮಾನ್ಯ ಅಪವರ್ತನ ಐತಿ. ಸಾಮಾನ್ಯ ಅಪವರ್ತನ ಒಂದೇ ಇಡ್ಬೇಕು, ಸಾಮಾನ್ಯವಾಗಿ ಇಡ್ಬೇಕು. ಈ ಉಳಿದಂತ ಎರಡು ಸಾಮಾನ್ಯವಲ್ಲದ ಅಪವರ್ತನ ಇಲ್ಲಿ ಇಡ್ಬೇಕು. Therefore is equal to zero. ಈಗ ಇಷ್ಟು ಬಂದ್ಮೇಲೆ ಎರಡನ್ನು ಕೂಡ ನಾವು ಸೊನ್ನೆಗೆ ಸಮೀಕರಿಸಿದಾಗ ಇಲ್ಲಿ ಎರಡು ಮೂಲಗಳು ಸಿಗ್ತವೆ. Therefore x plus two is equal to zero, x minus five is equal to zero. ಒಂದೊಂದಕ್ಕೆ ನಾ ಸೊನ್ನೆಯನ್ನ ಸಮೀಕರಿಸಿದೀನಿ. ನೆಕ್ಸ್ಟ್ ಇದನ್ನು ಕೂಡ ಎಕ್ಸ್ is equal to ಎರಡು ಈ ಕಡೆ ಬಂದ್ರೆ ಮೈನಸ್ ಎರಡು, ಎಕ್ಸ್ is equal to ಐದು ಈ ಕಡೆ ಬಂದ್ರೆ ಪ್ಲಸ್ ಐದು. There four ಇವುಗಳ ಮೂಲಗಳು ಯಾವ್ಯಾವ ಬಂದಂಗಾತು? ಮೈನಸ್ ಟೂ ಮತ್ತು ಪ್ಲಸ್ ಐದು ಅನ್ನೋದು ಈ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿಯ ಮೂಲಗಳು ಅಂತ ನಾವಿಲ್ಲಿ ಹೇಳ್ಬೋದು. ಇಲ್ಲಿ ಈ ರೀತಿಯಾಗಿ ಸುಲಭವಾಗಿ ನಾವು ಅಪವರ್ತನ ವಿಧಾನದಿಂದ ಬಿಡಿಸಬಹುದು ಅಂತ. ಓಕೆ.
ಹಂಗಾರ ನೆಕ್ಸ್ಟ್ ಒಂದ್ ಸಮಸ್ಯೆ ಏನೈತೆ ಅಂತ ನೋಡ್ಕೊಂಡ್ ಬರೋಣ. ಅಲ್ಲಿ ಎರಡನೇ ಲೆಕ್ಕ ಏನೈತಿ, ಅಪವರ್ತನ ವಿಧಾನದಿಂದ ಕಂಡುಹಿಡಿರಿ ಅಂತ ಹೇಳ್ಯಾರ. ಇದ್ರದ ಅಪವರ್ತನಗಳನ್ನ ಅಪವರ್ತನ ವಿಧಾನದಿಂದ ಇದರ ಮೂಲಗಳನ್ನ ಕಂಡುಹಿಡಿಬೇಕಾಗಿತ್ತು. ಓಕೆ, ನಮ್ಗೆ ಇಲ್ಲಿ ಆಲ್ರೆಡಿ ಗೊತ್ತೈತಿ ವರ್ಗ ಸಮೀಕರಣದ ಆದರ್ಶ ರೂಪ ಏನು ಅಂತ ಹೇಳಿ, A square plus B X plus C equal to zero. ಇಲ್ಲಿ ಕೂಡ ಅಪವರ್ತನ ವಿಧಾನ ಮಾಡುವಂತ ಸಂದರ್ಭದೊಳಗ ಎ ಮತ್ತು ಸಿ ಅನ್ನ ಗುಣಿಸ್ಬೇಕು. ಇಲ್ಲಿ ಎ ಎಷ್ಟೈತಿ, ಎರಡು ಐತಿ. ಸಿ ಎಷ್ಟೈತಿ, ಮೈನಸ್ ಆರ್ ಐತಿ. There four minus twelve ಬಂತು. ಆರೇಳೆ ಹನ್ನೆರಡು, plus into minus minus. Okay, ಈಗ ನಾವು ಏನ್ ಮಾಡ್ಬೇಕಾಗೈತಿ, ಹನ್ನೆರಡರ ಅಪವರ್ತನಗಳನ್ನ ಕಂಡುಹಿಡಿಬೇಕು. ಹನ್ನೆರಡರ ಅಪವರ್ತನಗಳು ಯಾವ್ಯಾವ ಹೇಳ್ರಿ? Two, three, four, six, twelve. ಮುಂದೆ ಈ ಇಷ್ಟು ಅಪವರ್ತನಗಳಲ್ಲಿ ಮಧ್ಯಪದ ಗಮನಿಸ್ಬೇಕು. ಪ್ಲಸ್ ಒಂದ್ ಅಂತ ಐತಿ ಅಂದ್ರ ಇದ್ರ ಸಂಖ್ಯಾ ಸಹಗುಣಕ ಗಮನಿಸ್ಬೇಕು, ಪ್ಲಸ್ ಒಂದ್ ಐತಿ. ಈಗ ಈ ಅಪವರ್ತನಗಳಲ್ಲಿ ಎರಡು ಅಪವರ್ತನ ತಗೊಳ್ಬೇಕು. ಹೆಂಗಿರ್ಬೇಕವು? ಗುಣಿಸಿದ್ರ ಹನ್ನೆರಡು ಆಗ್ಬೇಕು, ಕೂಡಿಸಿದ್ರ ಅಥವಾ ಕಳೆದ್ರ ಪ್ಲಸ್ ಒಂದ್ ಬರ್ಬೇಕು ಅಂತ ಯಾವ್ಯಾವ ಅದಾವು ಅಂತ ಗಮನಿಸೋದಾತಂದ್ರ ನೋಡ್ರಿ, ಎರಡು ಒಂದು ಗುಣಿಸಿದ್ರ ಹನ್ನೆರಡು ಬರಲ್ಲ, ಎರಡು ಮೂರು ಗುಣಿಸಿದ್ರ ಹನ್ನೆರಡು ಬರಲ್ಲ, ಎರಡು ನಾಲ್ಕು ಗುಣಿಸಿದ್ರ ಹನ್ನೆರಡು ಬರಲ್ಲ, ಎರಡು ಆರು ಗುಣಿಸಿದ್ರ ಹನ್ನೆರಡು ಬರುತ್ತೆ. ಬಟ್ ಆರು ಎರಡು ಹೋದ್ರ ನಾಲ್ಕು ಬರುತ್ತೆ, ಆರು ಎರಡು ಕೂಡಿಸಿದ್ರೆ ಎಂಟು ಬರುತ್ತೆ. ಇದು ಎರಡು ಈ ಮಧ್ಯಪದಕ್ಕೆ ಸಂಬಂಧ ಇರ್ಲಾರ್ದಂಗ ಆಗ್ತದೆ. There four ಹನ್ನೆರಡು ಒಂದನು ಬರಲ್ಲ, ಮತ್ತ ಆರು ಎರಡು ಬರಲ್ಲ, ಮೂರು ನಾಲ್ಕು ಬರ್ತಾವನ ನೋಡ್ರಿ. ಮೂರು ನಾಲ್ಕು ಹನ್ನೆರಡು, ಒಂದ್ರದಾಗ ಒಂದ್ ಕಳೆದ್ರ ಒಂದ್ ಬಂತ, ಅಥವಾ ಕೂಡಿ ಕೂಡಿಸಿದ್ರೆ ಏಳು ಬರುತ್ತೆ, ಬಟ್ ಕಳೆದ್ರ ಮಾತ್ರ ಒಂದ್ ಬರುತ್ತೆ. There four ಇಲ್ಲಿ ಒಂದನ್ನು ನಮಗ ಬರ್ಬೇಕಾಗೈತಿ. ಆದ್ರಿಂದ ಮೂರು ಗುಂಡ್ಲೆ ನಾಲ್ಕು is equal to ಹನ್ನೆರಡು. ಆಮೇಲೆ ನಾವು ಹಚ್ಕೊಳ್ಳೋಣ ಯಾವ್ದಕ್ ಮೈನಸ್ ಕೊಡ್ಬೇಕಂತ ಆಮೇಲೆ ನೋಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಆ ಏನ್ ಮಾಡಿದ್ರ ಪ್ಲಸ್ ಒನ್ ಸಿಗುತ್ತೆ? ಏನೋ ಒಂದ್ ಮಾಡಿದ್ರೆ ಬರ್ ಸಿಗುತ್ತೆ ಒಂದ್. ಎಂತ ಸಿಗ್ಬೇಕ? ಪ್ಲಸ್ ಒನ್ ಸಿಗ್ಬೇಕಾಗೈತಿ. ಪ್ಲಸ್ ಒನ್ ಸಿಗ್ಬೇಕಾಗೈತೆ ಅಂದ್ರೆ ಮೈನಸ್ ಯಾವ್ದಕ್ ಹಚ್ಬೇಕ? ಸಣ್ಣ ಸಂಖ್ಯೆಗೆ ಹಚ್ಬೇಕು. ದೇರ್ಫೋರ್ ದೊಡ್ಡ ಸಂಖ್ಯೆಗೆ ಏನ್ ಮಾಡ್ಬೇಕು? ಪ್ಲಸ್ ಹಚ್ಬೇಕು, ದೊಡ್ಡ ಸಣ್ಣ ಸಂಖ್ಯೆಗೆ ಮೈನಸ್ ಹಚ್ಬೇಕು. ದೇರ್ಫೋರ್ ನೋಡಿ, ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆ ಕಳೆದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಇಡ್ಬೇಕು. ನಾಲ್ಕರ ಮೂರು ಹೋದ್ರೆ ಒಂದು, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇರೋದ್ರಿಂದ ಒಂದ್ ಬಂತು. ದೇರ್ಫೋರ್ ಮೂರಕ್ಕ ಮೈನಸ್ ಇಟ್ರೆ ಅಂದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಹನ್ನೆರಡು. ಇಲ್ಲಿ ನೋಡು, ಹನ್ನೆರಡು ಬಂತು, ಹನ್ನೆರಡು ಬಂತು, ಕೂಡಿಸಿದ್ರೆ ಅಥವಾ ಕಳೆದ್ರೆ ಒಂದ್ ಬಂತು. ದೇರ್ಫೋರ್ ಈ ಫ್ಯಾಕ್ಟರ್ಗಳು, ಈ ಅಪವರ್ತನಗಳು ಇದಕ್ಕ ಏನಾಗ್ತಾವು, ಅಪವರ್ತನಕ್ಕ ಈ ಬಹುಪದೋಕ್ತಿ ಸೆಟ್ ಆಗ್ತಾವ. ನಾನೀಗ ಮೊದಲು ಮಧ್ಯಪದವನ್ನ ನಾನೇನ್ ಮಾಡ್ತೀನಿ, ವಿಭಾಗಿಸ್ತೇನೆ. ಟೂ ಎಕ್ಸ್ ಸ್ಕ್ವೇರ್ ನೋಡಲೆ minus three x plus four x, okay, next ಏನೈತಿ minus six is equal to zero. ಆದ್ರಿಂದ ಇಲ್ಲಿ ಎರಡರೊಳಗೆ ಏನ್ ಕಾಮನ್ ಐತಿ ನೋಡ್ರಿ, ಎರಡರಲ್ಲಿ ಎಕ್ಸ್ ಕಾಮನ್ ಐತಿ, ಏನ್ ಉಳಿತು? ಟೂ ಎಕ್ಸ್ ಉಳಿತು, ಮೈನಸ್ ತ್ರೀ ಉಳಿತು. ಇಲ್ಲಿನ ನೋಡ್ರಿ ಏನ್ ಕಾಮನ್ ಐತಿ ಅಂತ ಮೊದಲು ನೋಡಿದಾಗ ಏನು ಪ್ಲಸ್ ಐತಿ, ಎರಡರೊಳಗೆ ಕಾಮನ್ ಏನೈತಿ, ಎರಡು ಐತಿ, ಏನ್ ಉಳಿತು? ಟೂ ಎಕ್ಸ್ ಮೈನಸ್ ಎರಡ ಮೂರಲೆ ಆರು, three is equal to zero. ನೋಡ್ರಲೆ ಸಾಮಾನ್ಯ ಅಪವರ್ತನಗಳು ಬಂದ್ಬಿಡ್ತಾವು. ಹಂಗಾರ ಇದನ್ನ ಒಂದು ಬರ್ಕೊಳ್ತೀವಿ. ಸಾಮಾನ್ಯ ಅಪವರ್ತನ ಮತ್ತು ಸಾಮಾನ್ಯವಲ್ಲದ ಅಪವರ್ತನಗಳನ್ನ ನಾವು ಒಂದು ಸೆಟ್ ಮಾಡಿ ಬರೆದ್ವಿ ಅಂದ್ರೆ is equal to zero. Two x minus three ಎರಡರ ಬದಲಿ ಒಂದು ಸಾಮಾನ್ಯವಾಗಿ ಬರಿತೀವಿ, ಇದನ್ನ ಇದನ್ನ ಸೇರಿ ಒಂದು ಅಪವರ್ತನ ಬರಿತೀವಿ. There four ಈ ಪ್ರತಿಯೊಂದು ಅಪ ಪದವನ್ನ ದ್ವಿಪದವನ್ನ ನಾವು ಸೊನ್ನೆಗೆ ಸಮೀಕರಿಸೋಣ. Two x minus three is equal to zero, x plus two is equal to zero. Two x is equal to three, ಇದು ಈ ಕಡೆ ಬಂದ್ರೆ plus three, x is equal to three upon two, ನೋಡಲೆ ಎರಡು ಈ ಕಡೆ ಬಂದ್ರು. There four ಏನು ಎಕ್ಸ್ is equal to ಈ ಕಡೆ ಬಂದ್ರೆ ಮೈನಸ್ ಟು. ಇದು ಮತ್ತು ಇದು ಇವೆರಡೂ ಕೂಡ ಈ ಬಹು ವರ್ಗ ಬಹುಪದೋಕ್ತಿಯ ಮೂಲಗಳು ಅಂತ ಹೇಳ್ತೀವಿ ಸ್ನೇಹಿತರೆ. ಹೀಗೆ ಬಹಳ ಸುಲಭವಾಗಿ ನಾವು ಮೊದಲು ಈ ಫ್ಯಾಕ್ಟರ್ಗಳನ್ನ ಕಂಡುಹಿಡಿಯೋದು ಮತ್ತು ಆ ಫ್ಯಾಕ್ಟರ್ಗಳನ್ನ ಸೆಟ್ ಮಾಡೋದು ಯಾವ ರೀತಿ. ಗುಣಿಸಿದ್ರೆ ಐದು ಬರಬೇಕು, ಕೂಡಿಸಿದ್ರೆ ಅಥವಾ ಕಳೆದ್ರೆ ಮಧ್ಯ ಪದ ಬರಬೇಕು, ಅದಕ್ಕೂ ಧಕ್ಕೆ ಆಗ್ಲಾರ್ದಂಗೆ ಒಡ್ಕೊಂಡಾಗ ಮಾತ್ರ ನಾವೆರಡು ಫ್ಯಾಕ್ಟರ್ಗಳನ್ನ ನಾವು ಅದರ ಮೂಲಗಳನ್ನ ಸರಳಾಗಿ ಕಂಡುಹಿಡಿಬಹುದು ಅಂತ ಹೇಳ್ತಾ ಈ ಒಂದು ಸಮಸ್ಯೆ ಎರಡು ಅಂಕಕ್ಕೆ ಕಡ್ಡಾಯವಾಗಿ ಇರ್ಬೋ ಇರುತ್ತೆ ಈ ವರ್ಷ. ಹಾಗಾಗಿ ಇದನ್ನ ಹೆಚ್ಚು ಹೆಚ್ಚು ರೂಢಿ ಮಾಡ್ಕೊಳ್ರಿ ಅಂತ ಹೇಳ್ತಾ ಎಲ್ಲರೂ ಕೂಡ ಮತ್ತೆ ಒಂದು ಒಂದು ಮುಂದಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಸಮಸ್ಯೆಗಳನ್ನು ಹೊತ್ಕೊಂಡು ಬರೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ಧನ್ಯವಾದಗಳು, ನಮಸ್ಕಾರ.